ಆದಷ್ಟು ಜನರಿಗೆ ಹೇಳೋದು ಅಷ್ಟೇ, ಆ, ಗಾಡಿನ ನಿಧಾನಕ್ಕೆ ಓಡಿಸಿ, ಹೆಲ್ಮೆಟ್ಗಳನ್ನ ಧರಿಸಿ. ಸೊ ಎಲ್ಲ ಒಂದ್ ಕಡೆ ತಂದೆ ತಾಯಿದಿರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ಕಾಯ್ತಾ ಇರ್ತಾರೆ ಅನ್ನೋದನ್ನ ಮರಿಬೇಡಿ.
ಅಣ್ಣನ ಬಗ್ಗೆ ಹೇಳೋಕ್ಕೆ ಅಂದರೆ ತುಂಬ ಇದೆ, ಬಟ್ ಎಲ್ಲ ಏ ಅಂದರೆ ಒಂದು ಒಂದು ಸೆಂಟೆನ್ಸಲ್ಲಿ ಆ ಥರ ಹೇಳೋಕ್ಕಾಗಲ್ಲ. ಬಟ್ ಅಂದರೆ ಅದೇ ನಮ್ಮ ಮನೆಗೆ ಒಂಥರ ಪಿಲ್ಲರ್ ಥರ ಇದ್ದರು. ಇವಾಗ ಅಂದರೆ ಒಂಥರ ಇಲ್ಲದೆ ಇರೋದಕ್ಕೆ ತುಂಬಾ ಅಂದರೆ ಎವ್ರಿ ಸೆಕೆಂಡ್ ಕೂಡ ಮಿಸ್ ಮಾಡ್ಕೊತಾ ಇದ್ವಿ.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಪ್ರವೀಣ್ ರೆಡ್ಡಿ ಸರ್ದು ಜನ್ಮದಿನ. ಬಹಳ ಖುಷಿ ಪಡ್ತಾ ಹೇಳ್ಬೇಕೋ ಅಥವಾ ಬೇಜಾರ್ ಮಾಡ್ಕೊಂಡು ಹೇಳ್ಬೇಕೋ ಗೊತ್ತಿಲ್ಲ. ಕೇವಲ ಮೂವತ್ತು ಮೂವತ್ತೊಂದು ವರ್ಷ ಅಷ್ಟೇನೆ ಅಪಘಾತದಲ್ಲಿ ತೀರೋಗ್ತಾರೆ. ಬಹಳ ಬೇಜಾರಾಗುತ್ತೆ. ಒಬ್ರೇ ಮಗ ಒಬ್ರೇ ಮಗಳು. ಬಟ್ ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಅವ್ರು ಹುಟ್ಟುಹಬ್ಬ ಅಂತೇಳಿ ಅವ್ರಿಗೆ ಸಂಭ್ರಮಾಚರಣೆ ಮಾಡ್ಬೇಕಾ ಅಥವಾ ದುಃಖ ಪಡ್ಬೇಕಾ ಗೊತ್ತಿಲ್ಲ. ಬಟ್ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣಾಯಸ್ಸು ಅವ್ರಿಗೆ ಕೊಟ್ಟು ಭಗವಂತ ಇವ್ರ ಹೊಟ್ಟೆಲೆ ಹುಟ್ಟೋ ತರ ಮಾಡ್ಲಿ. ಇವತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ, ಪ್ರವೀಣ್ ರೆಡ್ಡಿ ಅವರ ಆ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಪ್ರವೀಣ್ ರೆಡ್ಡಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಭಗವಂತ ಅವ್ರಿಗೆ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣ ಆಯಸ್ಸನ್ನು ಕೊಟ್ಟು ಭೂಮಿ ಕಳಿಸ್ಲಿ ಅಂತ ಕೇಳ್ಕೊತೀನಿ. ಯಾವ ತಂದೆ ತಾಯಿಗೂ ಯಾವ ಅಕ್ಕ ತಂಗಿದಿರಿಗೂ ಈ ರೀತಿ ಒಂದು ಪರಿಸ್ಥಿತಿ ಬರೋದ್ ಬೇಡ. ಯಾಕಂದ್ರೆ ಅಪಘಾತ ಅನ್ನೋದು ಸಾಕಷ್ಟು ಬಾರಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಅದ್ರಲ್ಲೂ ಚಿಕ್ಕ ವಯಸ್ಸಲ್ಲಿ ಅಪಘಾತ ಆಗಿ ತೀರೋಗ್ಬಿಟ್ರೆ ಬಹಳ ಬೇಜಾರಾಗುತ್ತೆ. ಆದಷ್ಟು ಜನರಿಗೆ ಹೇಳೋದು ಅಷ್ಟೇ, ಆ ಗಾಡಿನ ನಿಧಾನಕ್ಕೆ ಓಡಿಸಿ, ಹೆಲ್ಮೆಟ್ಗಳನ್ನ ಧರಿಸಿ. ಸೊ ಎಲ್ಲ ಒಂದ್ ಕಡೆ ತಂದೆ ತಾಯಿದಿರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ಕಾಯ್ತಾ ಇರ್ತಾರೆ ಅನ್ನೋದನ್ನ ಮರಿಬೇಡಿ. ಅಷ್ಟ್ ನಾನು ಹೇಳ್ಬೋದು. ಅವ್ರಿಗೆ ಒಳ್ಳೇದಾಗ್ಲಿಮ್ಮ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಹೇಳ್ಸಪ್ಪ.
ಆಶ್ರಮ ಬಗ್ಗೆ ಹೇಳ್ಬೇಕಂದ್ರೆ ಮೇನ್ ಯೋಗೀಶ್ ಅಣ್ಣ ಅವ್ರು ತುಂಬಾ ಒಳ್ಳೆ ಕೆಲಸ ಮಾಡ್ತವ್ರೆ. ಯಾಕಂದ್ರೆ ಒಬ್ಬರನ್ನಿಬ್ಬರು ಸಾಕೋದು ತುಂಬಾ ಕಷ್ಟ ಈಗಿನ ಕಾಲದಲ್ಲಿ. ನೂರಾರು ಜನ ಸಾಕಿ ಯೋಗೀಶ್ ಅಣ್ಣ ಇಷ್ಟು ಮಾತ್ರಕ್ಕೆ ಬೆಳೀತಾವ್ರೆ ಅಂದ್ರೆ ನಮ್ ಪ್ರತಿಯೊಂದು ನೋಡೋಕ್ ತುಂಬಾ ಖುಷಿ ಆಗುತ್ತೆ. ಯೋಗೀಶ್ ಅಣ್ಣನ ಒಂದು ವಿಡಿಯೋ ನಾವು ಮಿಸ್ ಮಾಡಕ್ ಹೋಗಲ್ಲ. ಅವ್ರ ಬಗ್ಗೆ ತಿಳ್ಕೊಂಡು ನಮ್ಗೆ ತುಂಬಾ ಖುಷಿ, ಮಗ್ದಲ್ಲಿ ಖುಷಿ ಅನ್ನೋದು ಬರುತ್ತೆ ಮೇನ್. ಯಾಕಂದ್ರೆ ನಾವ್ ಇದು ಮಾಡಕ್ಕಾಗಲ್ಲ, ನಾವು ಸುಮ್ನೆ ಮಾತು ಹೇಳ್ತೀವಿ. ಒಬ್ಬರನ್ನಿಬ್ಬರನ್ನ ನೋಡೋದಕ್ಕೆ ನಮ್ ಕೈಲಿ ಕಷ್ಟ. ನೂರಾರು ಜನ ನೋಡಿ ಊಟ ಇಟ್ಟಿ ಅವ್ರ ಹತ್ರ ಇಲ್ವೋ ಇಲ್ವೋ ಪಾಪ ಯಾರಿಗೋ ಕಷ್ಟ ಅನ್ನೋದು ಇದ್ರೆ ಇಲ್ಲ ಅಂದ್ರೆ ಮಾಡ್ತಾರೆ.
ನಮ್ಗೆ ಮೀನ್ ಅದು ಖುಷಿ ಆಗುತ್ತೆ. ಯೋಗೀಶ್ ಅಣ್ಣಂಗೆ ಒಳ್ಳೆ ಹೆಸರಿದೆ ಇವಾಗ.
ಹ್ಮ್ ಹ್ಮ್
ಯೋಗೀಶ್ ಅಣ್ಣ ಅದೇ ಹೆಸರು ಕಾಪಾಡ್ಕೊಂಡೋಗಿ ಜನರಿಗೆ ಒಳ್ಳೇದ್ ಮಾಡಿದ್ರೆ ನಮ್ಗೆ ಅದೇ ಖುಷಿ.
ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ.
ನಮ್ ಕಡೆಯಿಂದ ಏನ್ ಸಪೋರ್ಟ್ ಬೇಕೋ ಯೋಗೀಶ್ ಅಣ್ಣಂಗೆ ಯಾವತ್ತಿಗೂ ಇರುತ್ತೆ.
ಹ್ಞೂ.
ನಾನು ಯೋಗೀಶ್ ಅಣ್ಣ ಬಂದ ತಕ್ಷಣ ಖುಷಿಯಾಗಿ ನಾನು ಮಾತಾಡ್ದೆ, ಅದೇ ಖುಷಿ ನನ್ಗೆ.
thank you thank you thanks thanks thanks. ನಿಮ್ಮ ಮಗವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ? ಏನ್ ಈಗ ನಿಮ್ ಮಗ ಇಲ್ಲ ಇವಾಗ,
ಇವ್ರ ಬಗ್ಗೆನಾ?
ಮಗ ಅಮ್ಮ
ಇವರೇ ಮಾ ಹೌದು ಹೌದು ಹೌದು.
ಆದ್ರೆ ನಿಮ್ ಮಗ ಇವ್ರೇ ಇವಾಗ, ನಿಮ್ ಮಳಿಮಯನೇ ನಿಮ್ ಮಗ. ಸೊ ಆದ್ರೂ ನಿಮ್ ಮಗನ್ ಬಗ್ಗೆ, ಪ್ರವೀಣ್ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನಪ್ಪ ಅವರು ತುಂಬಾ ಮಿಸ್.
ಹ್ಮ್ ಎಷ್ಟ್ ಮಿಸ್ ಮಾಡ್ಕೊಂತೀರಾ? ಕೇಳಬಾರ್ದು ನಾವು, ಕೇಳೋಂತ ಇದಿಲ್ಲ, ಯಾಕಂದ್ರೆ ನಿಮಗ್ ದುಃಖ ತರ್ಸೋದು ನನ್ನ ಉದ್ದೇಶ ಅಲ್ಲ. ಎಷ್ಟೋ ಜನ ಯಾಕೆ ನಿಮ್ಮಿಂದ ಒಂದ್ ಮೆಸೇಜ್ ಹೋಗ್ಲಿ ಅಂತ ಎಷ್ಟೋ ಜನ ಹೆಲ್ಮೆಟ್ಗಳು ಹಾಕೊಳ್ಳಲ್ಲ, ಬೇಕಾಬಿಟ್ಟೆ ಗಾಡಿ ಓಡಿಸ್ತಾರೆ.
ನಾನು ಮಾತಾಡ
ಸೊ ಅಂತವ್ರಿಗೆ ನಿಮ್ಮಿಂದ ಒಂದ್ ಮೆಸೇಜ್ ಹೋಗ್ಲಿ, ತಾಯಿ ನೋವು ಏನು ಅಂತ.
ಟ್ಯಾಕ್ಟ್ರಿ ಪಲ್ಟಿ ಹಾಕಿ
ಏನಂದರೆ ಇವನು ಆ ಥರ ಆಕ್ಸಿಡೆಂಟ್ ಆಗಿರೋದಲ್ಲ, ಈ ಅದೇ ಹೊಲ್ದತ್ರ ಆ ಥರ ಆಗಿರೋದು.
ಹಾ ಹಾ ಅಲ್ಲ ಇರ್ಲಿ, ಓಕೆ,
ಆದರೆ ಎಲ್ಲರೂ ಅಷ್ಟೇ ಹೆಲ್ಮೆಟ್ ಹಾಕ್ಕೊಂಡು ಹುಷಾರಾಗಿ ಇದು ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ.
ಗಾಡಿ ಓಡಿಸ್ ಆಗೋದ್ ಬೇಡ, ಯಾಕಂದ್ರೆ ನಿಮ್ಮನ್ನ ನೋಡಿ ಆದ್ರೂ ಒಬ್ರು ಬದಲಾದ್ರೂ ಅದು ಸಂತೋಷದ ವಿಷಯನೇ.
ಈ ಥರ ಯಾರಿಗೂ ಆಗೋದು ಬೇಡ. ಹ್ಞೂ, ಹೌದು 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 ಹೌದು.
ಏನ್ ಹೇಳ್ತೀರಿ ನಿಮ್ಮ ಅಣ್ಣ ಅಣ್ಣ ಅವ್ರ ಬಗ್ಗೆ?
ಅಣ್ಣನ ಬಗ್ಗೆ ಹೇಳೋಕ್ಕೆ ಅಂದರೆ ತುಂಬ ಇದೆ, ಬಟ್ ಎಲ್ಲ ಏ ಅಂದರೆ ಒಂದು ಒಂದು ಸೆಂಟೆನ್ಸಲ್ಲಿ ಆ ಥರ ಹೇಳೋಕ್ಕಾಗಲ್ಲ. ಬಟ್ ಅಂದರೆ ಅದೇ ನಮ್ಮ ಮನೆಗೆ ಒಂಥರ ಪಿಲ್ಲರ್ ಥರ ಇದ್ದರು. ಇವಾಗ ಅಂದರೆ ಒಂಥರ ಇಲ್ಲದೆ ಇರೋದಕ್ಕೆ ತುಂಬಾ ಅಂದರೆ ಎವ್ರಿ ಸೆಕೆಂಡ್ ಕೂಡ ಮಿಸ್ ಮಾಡ್ಕೊತಾ ಇದ್ವಿ. ಬಟ್ ಇದು ಬೇರೆಯವ್ರು ರಿಪೀಟ್ ಆಗೋದು ಬೇಡ ಅಂತ ಅಂದು ನನ್ನ.
Thank you ಅಮ್ಮ. ಇಲ್ಲೆಲ್ಲೋ ಬಂದು ಅವ್ರು ಕೂತಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ದೇವ್ರು ಒಳ್ಳೇದ್ ಮಾಡ್ಲಿ. Thank you, thank you, bye. Happy birthday to you, happy birthday to you, happy birthday to you Praveen Reddy, happy birthday to.
ನಮ್ಮ ನಮ್ಮ ಕೊಟ್ಟು
ಕೊಡಿ,
ಕಿರಣ್
ಒಳ್ಳೇದಾಗ್ಲಿ. ನನಗೆ ಈ ಥರ ಬರ್ತಡೇ ಮಾಡಕ್ ತುಂಬಾ ಬೇಜಾರು ನನಗೆ.
ನಾವು ಡೆತ್ ಡೇ ಮಾಡೋದು ಬೇಡ ಅಂತೇಳಿ ಇದು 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 ಮಾಡ್ತಾ ಇದ್ದೀವಿ ಅಷ್ಟೇ.
ಹಾಂ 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 ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ ನಿಮಗೂ ಕೂಡ.
Kiran
Thank you, thank you.